ಎಸ್ ಫ್ರೆಂಡ್ಸ್, ಇನ್ನ ಕೇವಲ 2-3 ದಿನಗಳು ಬಾಕಿ ಅಷ್ಟೇ ವೋಟ್ ಮಾಡೋಕ್ಕೆ. ಯಾರೆಲ್ಲ ಇನ್ನೂ ಕೂಡ ವೋಟ್ ಮಾಡಿಲ್ಲ, ವೋಟ್ ಇನ್ನೂ ಕೂಡ ಉಳ್ಕೊಂಡಿದೆ ಅಂದರೆ ಮಿಸ್ ಮಾಡದೆ ವೋಟ್ ಮಾಡಿ ನಿಮ್ಮ ಒಂದು ನೆಚ್ಚಿನ ಸ್ಪರ್ಧಿಗಳಿಗೆ. ಸೊ ಜಾಸ್ತಿ ಜನ ವೋಟ್ ಮಾಡ್ತಿರುವುದು ಪ್ರತಾಪ್ಗೆ. ಪ್ರತಾಪ್ಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿನೇ ಇದೆ. ಏನಕ್ಕೆ ಅಂದರೆ ಪ್ರತಾಪ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರಲ್ಲ, ಅದಕ್ಕೋಸ್ಕರ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ, ಜೊತೆಗೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಬ್ಬರು ಕೂಡ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ವೋಟ್ ಮಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ಜೊತೆಗೆ ದೊಡ್ಡವರು ಆಗಿರ್ಬೋದು, ವಯಸ್ಸಾದವರು, ವೃದ್ಧರು ಕೂಡ ಇಷ್ಟಪಡ್ತಾ ಇದ್ದಾರೆ. ಜೊತೆಗೆ ಊರಿನವರು, ಪ್ರತಾಪ್ ಊರಿನವರು ಇದ್ದಾರಲ್ಲ, ಕಂಪ್ಲೀಟ್ ಆಗಿ ಎಲ್ಲರ ಹತ್ರನೂ ಕೂಡ ಒಂದು ಸ್ಮಾರ್ಟ್ ಫೋನ್ ಇರುತ್ತೆ, ಅವರು ಕೂಡ ವೋಟ್ ಹಾಕುವ ಮೂಲಕ ಪ್ರತಾಪ್ ಅವರನ್ನ ಗೆಲ್ಲಿಸಬೇಕು ಅಂತ ಕೂಡ ಪ್ರಯತ್ನದಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ, ಪ್ರತಾಪ್ ಅವರು ಗೆಲ್ತಾರ, ಗೆಲ್ಬೇಕಾ, ಗೆದ್ರೆ ಚೆನ್ನಾಗಿರುತ್ತಾ, ಖುಷಿಯಾಗುತ್ತಾ? ಕಮೆಂಟ್ ಮಾಡಿ. ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಮೂಡಿಸಿದೆ ಈ ಬಾರಿ. 6 ಜನ ಕೂಡ ಫುಲ್ ಕಂಪ್ಲೀಟ್ ಆಗಿ ಒಂದು ಮನೆ ಮಂದಿ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಯಾರು ಇರ್ತಾರೆ, ಯಾರು ಹೋಗ್ತಾರೆ, ಮಿಡ್ ವೀಕ್ ಎಲಿಮಿನೇಷನ್ ಅಂತ ಬೇರೆ ಹೇಳ್ತಾ ಇದ್ದಾರೆ. ಸುದೀಪ್ ಸರ್ ಹೇಳಿರುವಂತಹ ಪ್ರಕಾರ ಯಾರು ಮಿಡ್ ವೀಕ್ ಎಲಿಮಿನೇಟ್ ಆಗಿ ಹೋಗ್ತಾರೆ ಇಷ್ಟು ಜನರಲ್ಲಿ ಅಂತ ಕಾದು ನೋಡಬೇಕು. ಜಾಸ್ತಿ ಓಟ್ಸ್ಗಳು ಬಹುಶಃ ಪ್ರತಾಪ್ ಅವರಿಗೆ ಸಲ್ಲುತ್ತೆ, ವರ್ತೂರ್ಗೆ ಸಿಗುತ್ತೆ, ಸಂಗೀತ ಅವ್ರಿಗೂ ಕೂಡ ಸಿಗುತ್ತೆ, ವಿನಯ್ ಅವ್ರಿಗೂ ಕೂಡ ಸಿಗುತ್ತೆ. ಕಾರ್ತಿಕ್ ತುಕಾಲಿ ಇಬ್ಬರಲ್ಲಿ ಒಬ್ರು ಆಚೆ ಹೋಗುವಂತ ಸಾಧ್ಯತೆ ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಲಾಸ್ಟ್ನೇ ಕೊನೆಯದು ಟೈಮ್ ತನಕ ಹೇಳಕ್ಕಾಗಲ್ಲ ಏನಾಗ್ಬೋದು ಅಂತ. ಮಿಡ್ ವೀಕ್ ಎಲಿಮಿನೇಷನ್ ನಾಳೆ ಆದ್ರೂ ಆಗಿರ್ಬೋದು, ನಾಳೆ ನೈಟ್ ಆದ್ರೂ ಆಗಿರ್ಬೋದು, ನೋಡೋಣ ಏನಾಗುತ್ತೆ. ಒಟ್ಟಿನಲ್ಲಿ ಭಾನುವಾರ ಕಂಪ್ಲೀಟ್ ಪಿಕ್ಚರ್ ಗೊತ್ತಾಗುತ್ತೆ ಯಾರು ಗೆಲ್ತಾರೆ. ಸೊ ಯಾರು ಸುದೀಪ್ ಸರ್ ಪಕ್ಕದಲ್ಲಿ ನಿಂತ್ಕೋತಾರೆ, ಯಾರ ಒಂದು ಕೈಯನ್ನು ಎತ್ತಾರೆ ಸುದೀಪ್ ಸರ್, ಯಾರು ಫಿನಾಲೆ ವೇದಿಕೆಗೆ ಬರ್ತಾರೆ, ಯಾರು ಒಂದು ಮಿಡ್ ವೀಕ್ ನಲ್ಲಿ ಔಟ್ ಆಗ್ತಾರೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಅನ್ಸುತ್ತೆ, ಪ್ರತಾಪ್ ಬರ್ಬೇಕಾ? ಲಕ್ಷ ಲಕ್ಷ ಓಟ್ಸ್ಗಳು ಪ್ರತಾಪ್ಗೆ ಸಿಗ್ತಾ ಇದೆ, ನೋಡೋಣ ಏನಾಗುತ್ತೆ ಅಂತ.